ಪವಿತ್ರವಾದ ರಂಜಾನ್ ಮಾಸದಲ್ಲಿ ವಿದ್ಯಾರ್ಥಿನಿಯರು ಸೇರಿಕೊಂಡು ಸೌಹಾರ್ದತೆಯ ಜೊತೆಗೆ ಪ್ರೀತಿಯನ್ನ ಹಂಚುವ ಕೆಲಸ ಆಗಿದೆ. ಒಂದು ತಿಂಗಳ ಕಾಲ ಮಾತ್ರ ಅಲ್ಲ, ವರ್ಷ ಇಡೀ ಎಲ್ಲರೂ ಪರಸ್ಪರ ಇನ್ನೊಂದು ಧರ್ಮದ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಅರಿತುಕೊಂಡು ಪ್ರೀತಿ ವಿಶ್ವಾಸದಿಂದ ಬಾಳುವ ವಾತಾವರಣ ಈ ಮೂಲಕ ನಿರ್ಮಾಣವಾಗಲಿದೆ. ಸಣ್ಣ ಮಕ್ಕಳು ಮಾಡುವ ಪ್ರಯತ್ನ ಉತ್ತಮ ವಾತಾವರಣವನ್ನ ನಿರ್ಮಿಸಲು ಸಾಧ್ಯ. ಈ ಮೂಲಕ ಅಭಿವೃದ್ಧಿ ಹಾಗೂ ಬಲಿಷ್ಠ ಭಾರತ ನಿರ್ಮಾಣವಾಗಲು ಸಾಧ್ಯ ಎಂದು ವಿಧಾನಸಭಾಧ್ಯಕ್ಷ ಸ್ಪೀಕರ್ ಯುಟಿ ಖಾದರ್ ಹೇಳಿದರು.
ಪವಿತ್ರವಾದ ತಿಂಗಳಿನಲ್ಲಿ ಎಲ್ಲರೂ ಕೂಡ ಸೇರಿಕೊಂಡು ಈ ಒಂದು ಇಫ್ತಾರ್ ಆಚರಣೆ ಮಾಡುವ ಮೂಲಕ ಸೌಹಾರ್ದತೆ, ಪ್ರೀತಿಯ ಮತ್ತು ಸಂಸ್ಕೃತಿ ಮತ್ತು ಹಂಚುವಂತ ಕೆಲಸ ಹಮ್ಮಿಕೊಂಡಿದ್ದೀರಿ. ಒಂದು ಸಣ್ಣ ಮಟ್ಟಿನ ಫೋನ್ ಕಾಲಿಂದ ಅದು ಯಾವ ಹಂತಕ್ಕೆ ಮುಟ್ತದೆ ಅಂತ ಹೇಳಿದ್ರೆ, ಬಹುಶಃ ಈ ಹಂತಕ್ಕೆ ಮುಟ್ಟದಾದ್ರೆ ಎಲ್ಲ ಅತ್ಯುತ್ತಮವಾದ ಕೆಲಸ ಕೂಡ ಸಣ್ಣ ಒಂದು ಪ್ರಯತ್ನದಲ್ಲೇ ಪ್ರಾರಂಭ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುತ್ತೇನೆ. ಆದ ಕಾರಣ ಇವರೆಲ್ಲರನ್ನು ಅಭಿನಂದಿಸಿಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಸೌಹಾರ್ದತೆ ಇಫ್ತಾರ್ ಕೂಡ ಆಚರಣೆ ಮಾಡಿದ್ದೀರಿ. ಇದೊಂದು ಪವಿತ್ರವಾದ ತಿಂಗಳಿನಲ್ಲಿ ಪವಿತ್ರವಾದ ಈ ಒಂದು ತಿಂಗಳ ಉಪವಾಸದ ಒಂದು ಕಾರ್ಯಕ್ರಮ. ಯಾಕಂದ್ರೆ ಇಲ್ಲಿ ನಾವೆಲ್ಲರೂ ಕೂಡ ಅತ್ಯಂತ ತಾಳ್ಮೆಯಿಂದ, ಪ್ರೀತಿಯಿಂದ, ಸಹನೆಯಿಂದ ಒಬ್ಬ ಸಹಕರಿಸಿಕೊಳ್ಳುವಂಥ ತಿಂಗಳಾಗಿದೆ. ಇದು ಈ ತಿಂಗಳು ಮಾತ್ರ ಅಲ್ಲ, ವರ್ಷ ಪೂರ್ತಿ ಬರ್ಬೇಕಂತ ಹೇಳಿಕೊಂಡು ಇರುವಂಥದ್ದು. ಆದ ಕಾರಣ ಇವತ್ತು ನಮ್ಗೆ ಈ ತಿಂಗಳು ನಮಗೆ ಒಂದು ನಮ್ಮ ಒಂದು ಹತ್ತು ಬಸ್ ಇರುವಂಥ ವಿಚಾರಗಳು. ಇವತ್ತು ತಾವೆಲ್ಲರೂ ಕೂಡ ಪರಸ್ಪರ ಸಂಸ್ಕೃತಿಯನ್ನು ಅರ್ಥ ಮಾಡಿಕೊಂಡು ಪರಸ್ಪರ ವಿಶ್ವಾಸವನ್ನು ಬೆಳೆಸುವಂಥ ದೊಡ್ಡ ಮಟ್ಟದ ಕಾಯ ಒಂದು ತಾವೆಲ್ಲರೂ ತಾವು ಇವತ್ತು ಸೇರಿಕೊಂಡಿದ್ದೀರಿ. ನನಗೆ ವಿಶ್ವಾಸ ಇದೆ, ತಾವೆಲ್ಲ ಇಲ್ಲಿ ಜೊತೆ ಸೇರಿಕೊಂಡು ಪರಸ್ಪರ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಅರ್ಥ ಮಾಡಿಕೊಂಡು ವಿಶ್ವಾಸಭರಿತವಾದ ಸಮಾಜ, ಅಭಿವೃದ್ಧಿಯ ಕರ್ನಾಟಕ ಮತ್ತು ಬಲಿಷ್ಠವಾದ ಭಾರತ ನಿರ್ಮಾಣ ಮಾಡಲಿಕ್ಕೆ ಬೇಕಾಗುವಂಥ ಎಲ್ಲ ಯೋಜನೆಗಳು ಆಲೋಚನೆ ನಿರ್ಮಾಣ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ.
ಕೊಣಾಜೆಯ ಅಲ್ಪಸಂಖ್ಯಾತರ ಸ್ನಾತಕೋತ್ತರ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿನಿ ನಿಲಯದಲ್ಲಿ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿನಿಯರು ಜೊತೆಯಾಗಿ ಆಯೋಜಿಸಿದಂತಹ ಸೌಹಾರ್ದ ಇಫ್ತಾರ್ ಸಂಗಮದಲ್ಲಿ ಭಾಗವಹಿಸಿ ಮಾತನಾಡಿದರು.
ನಾನು ಯಾವಾಗಲೂ ಮಾತು ಹೇಳ್ತಾ ಇರ್ತೇನೆ, ದೇವರು ಯಾರು ಒಬ್ಬನೇ ಇರುವಂಥವ್ರು. ನಾವು ಬೇರೆ ಬೇರೆ ಧರ್ಮದಲ್ಲಿ ಹುಟ್ಟಿ ನಮ್ಮ ನಮ್ಮ ಧರ್ಮ ಅಚ್ಚುಕಟ್ಟಾಗಿ ಆಚರಿಸಿ ಇನ್ನೊಂದು ಧರ್ಮದ ಗೌರವ ಉಳಿಸಿಕೊಂಡು ಗೌರವ ಕೊಟ್ಟು ಪರಸ್ಪರ ಸಂಸ್ಕೃತಿಯನ್ನು ನಾವು ಅರ್ಥ ಮಾಡಿಕೊಂಡು ವಿಶ್ವಾಸಭರಿತ ಸಮಾಜ ನಿರ್ಮಾಣ ಮಾಡಿದ್ರೆ ಮಾತ್ರ ಬಲಿಷ್ಠವಾದ ಭಾರತ ಕಟ್ಟಲಿಕ್ಕೆ ನಮಗೆ ಸಾಧ್ಯವಾಗ್ತದೆ. ಯಾಕಂತ ಹೇಳಿದ್ರೆ ನಾನು ಉದಾಹರಣೆ ಕೊಡ್ತಾ ಇದ್ದೆ ಎಲ್ಲರಿಗೂ ಕೂಡ. ನೋಡಿ, ಮಗು ನಾವು ಹುಟ್ಟುವಾಗ ಒನ್ ಪಾಯಿಂಟ್ ಪ್ರೋಗ್ರಾಮ್, ತಾಯಿ ಬದುಕಬೇಕು ಮತ್ತು ಮಗು ಬದುಕಬೇಕು ಅಲ್ಲದೆ ಬೇರೆ ಏನು ವಿಚಾರ ಇಲ್ಲ. ಯಾವ ಡಾಕ್ಟರ್ ಇರಲಿ, ಯಾವುದೇ ಆಸ್ಪತ್ರೆಯಲ್ಲಿ, ಯಾವ ಜಾತಿ ನರ್ಸ್ ಇರಲಿ, ಯಾರು ನೋಡುದಿಲ್ಲ. ಮಗು ಬದುಕಬೇಕು ಮತ್ತು ತಾಯಿ ಬದುಕಬೇಕು. ಹುಟ್ಟಿದ ನಂತರ ಎಲ್ಲ ಧರ್ಮದ ಮಕ್ಕಳು ಕೂಡ ಕೂಗುವುದಲ್ಲದೆ ಯಾರು ಬೇರೆ ಬೇರೆ ಶಬ್ದ ಮಾಡುವುದಿಲ್ಲ. ಬೇರೆ ಬೇರೆ ದೇವರಿದ್ರೆ ಒಂದು ಕೂಗ್ತಾ ಇದ್ರು, ಒಂದು ನೆಗಾಡ್ತಾ ಇದ್ರು, ಬೇರೆ ಬೇರೆ ಶಬ್ದ ಮಾಡ್ತಾ ಇದ್ರು. ಇಲ್ಲಿ ಕೂಡ ಎಲ್ಲ ಒಂದೇ ಶಬ್ದ, ಒಂದೇ ರೀತಿಯ ಶಬ್ದ ಆಗುವಂಥದ್ದು.
ಇನ್ನು ಮನುಷ್ಯನ ಆಕಾರದಲ್ಲಿಯೂ ಕೂಡ ಒಂದೇ ರೀತಿ ಎಲ್ಲರಿಗೂ ಕೂಡ ಮೂಗು ಮುಂದಿದೆ, ಕಿವಿ ಸೈಡಲ್ಲಿದೆ, ಎರಡು ಕಣ್ಣಿದೆ, ಬೇರೆ ಆಕಾರದಲ್ಲಿ ಸೇಮ್ ಇದೆ. ಬೇರೆ ಬೇರೆ ದೇವತೆ ಇದ್ರೆ ಬೇರೆ ಬೇರೆ ಕೊಡ್ತಾ ಇದ್ರು, ಕಿವಿಯನ್ನು ಮುಂದೆ ಕೊಡ್ತಿದ್ರು, ಮೂಕನ್ನು ಸೈಡಲ್ಲಿ ಕೊಡ್ತಾ ಇದ್ರು, ಕಣ್ಣನ್ನು ಬ್ಯಾಕಲ್ಲಿ ಕೊಡ್ತಿದ್ರು, ಬೇರೆ ಬೇರೆ ಆಕಾರ ಕೂಡ ನಿರ್ಮಾಣ ಮಾಡ್ತಿದ್ರು. ನಮ್ಮ ಆಕಾರ ಕೂಡ ಒಂದೇ ರೀತಿ ಇರುವಂಥದ್ದು. ಮತ್ತು ಮನುಷ್ಯನ ಭಾವನಾತ್ಮಕ ವಿಚಾರ ಕೂಡ ಯಾರಾದ್ರೂ ಕಷ್ಟದಲ್ಲಿ ಬಿದ್ದಿರಲಿ, ಅವನು ಯಾವ ಜಾತಿ, ಯಾವ ಧರ್ಮ, ಯಾವ ಮತ ಏನು ಕೂಡ ನೋಡದೆ ನಮ್ಮಿಂದ ಆದ ಸಹಾಯವನ್ನು ಅವರಿಗೆ ಮಾಡ್ಲಿಕ್ಕೆ ನಾವು ಆಟೋಮ್ಯಾಟಿಕ್ ನಾವು ಹೋಗ್ತೇವೆ. ಅದು ದೇವರಲ್ಲಿ ಭಾವನಾತ್ಮಕದ ವಿಚಾರ ಕೂಡ ಒಂದೇ ರೀತಿ ದೇವರು ಕೂಡ ಕೊಟ್ಟಿದ್ದಾರೆ. ಸೊ ಎಲ್ಲಾ ವಿಚಾರವನ್ನು ಸಮಾಜದ ದೇವರು ಕೊಟ್ಟಾಗ ನಾವು ಸಣ್ಣ ಸಣ್ಣ ವಿಚಾರದ ಮನಸ್ಸಲ್ಲಿ ತಗೊಂಡು ಅವಿಶ್ವಾಸವಾದ ನಿರ್ಮಾಣ ಮಾಡಿ ಬಹುಶಃ ಒಂದು ಈ ದೇಶ ಮತ್ತು ಸಮಾಜವನ್ನು ನಾವು ವೀಕನ್ ಮಾಡಲಿಕ್ಕೆ ಯಾಕೆ ಎಲ್ಲ ಪ್ರಯತ್ನ ಮಾಡಬೇಕು. ಆದಾಗ ನಮ್ಮ ಇಚ್ಛೆ ಏನಿದೆ, ದೇವರು ಎಷ್ಟು ವರ್ಷ ಆಯುಷ್ಯ ಕೊಟ್ಟಂದು ಗೊತ್ತಿಲ್ಲ, ಕೊಟ್ಟದನ್ನು ಸಂತೋಷದಿಂದ ಈಡೇರಿಸಿಕೊಂಡು ಹೋಗುವ ಜವಾಬ್ದಾರಿ ಹಮ್ಮಿಕೊಳ್ಳೋ ಅವಕಾಶ ಆಗಬೇಕು.
ಮಂಗಳೂರು ವಿಶ್ವವಿದ್ಯಾನಿಲಯದ ಉಪಕುಲಪತಿ ಪ್ರೊಫೆಸರ್ ಪಿಎಲ್ ಧರ್ಮ ಮಾತನಾಡಿ, ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿನಿ ನಿಲಯದಲ್ಲಿ ಪ್ರಥಮ ಬಾರಿ ಆಯೋಜಿಸಿರುವ ಸೌಹಾರ್ದ ಸಂಗಮ ಇಫ್ತಾರ್ ಕೂಟ ಎಲ್ಲರಲ್ಲಿ ಉತ್ತಮ ಸಂದೇಶವನ್ನ ಸಾರಲಿ. ಸೌಹಾರ್ದ ಅನ್ನೋದು ಮನದಲ್ಲಿರಬೇಕಾಗಿದೆ. ರಂಜಾನ್ ಸಂದರ್ಭ ನಡೆಸುವಂತಹ ಪ್ರಾರ್ಥನೆ ನಿರಾಶ್ರಿತರ, ಕಷ್ಟದಲ್ಲಿರುವವರ ಮೇಲಿರಲಿ. ಹೆತ್ತವರ ಆಶೋತ್ತರಗಳನ್ನ ಈಡೇರಿಸುವ ಮನಸ್ಥಿತಿ ವಿದ್ಯಾರ್ಥಿಗಳಲ್ಲಿ ಬೆಳೆಯಲಿ ಎಂದರು.
ಸೌಹಾರ್ದ ಕೂಟ ಅನ್ನುವುದು ನಮ್ಮ ಮನಸ್ಸಿನಲ್ಲಿ ಇರಬೇಕಾದದ್ದು ಮತ್ತು ನಾವು ಇಡೀ ನಮ್ಮ ಜೀವನದಲ್ಲಿ ಆಚರಣೆ ಮಾಡಬೇಕಾಗಿರೋದು. ರಂಜಾನ್ ಹಬ್ಬದ ಸಂದರ್ಭದಲ್ಲಿ ಒಂದು ಹತ್ತು ಜನ ಒಟ್ಟಾದರೆ, ಒಂದು ಹತ್ತು ಜನರು ಸೇರಿಕೊಂಡ್ರೆ, ಒಳ್ಳೆ ಮನಸ್ಸಿನವ್ರು ಸೇರಿಕೊಂಡ್ರೆ ನೂರು ಜನ ಬಡ ಕುಟುಂಬಕ್ಕೆ ಒಳ್ಳೆಯದಾಗತ್ತೆ ಅನ್ನೋ ನಂಬಿಕೆ ಇಟ್ಕೊಂಡವನು ನಾನು. ಹಾಗಾಗಿ ನಿಮ್ಮೆಲ್ಲರ ಪ್ರಾರ್ಥನೆ ಈ ಊರಿನಲ್ಲಿ ಕಷ್ಟಪಡುವ ಜನರಿಗಿರಲಿ, ನಿಮ್ಮೆಲ್ಲರ ಶ್ರಮ ಈ ಊರಿನಲ್ಲಿ ಕಷ್ಟಪಡ್ತಿರುವ ಎಲ್ಲ ಕುಟುಂಬಗಳ ಮೇಲಿರಲಿ, ಅನಾರೋಗ್ಯದಿಂದ ಪೀಡಿತರಾಗಿರುವ ಜನರ ಮೇಲೆ ನಿಮ್ಮ ಪ್ರಾರ್ಥನೆ ಇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಎಲ್ಲ ಸಣ್ಣ ಮಕ್ಕಳಿದ್ದೀರಿ ನೀವು, ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಅದಕ್ಕಾಗಿ ನೀವು ಪ್ರತಿದಿನ ಬಹಳ ದೊಡ್ಡ ಶ್ರಮ ವಹಿಸಬೇಕಾಗತ್ತೆ.
ಈ ಸಂದರ್ಭ ಹಿಂದುಳಿದ ವರ್ಗಗಳ ಜಿಲ್ಲಾ ಅಧಿಕಾರಿ ಬಿಂದಿಯಾ, ಜಿಲ್ಲಾ ವಾರ್ತಾಧಿಕಾರಿ ಖಾದರ್ಶ, ತಾಲೂಕು ವಿಸ್ತರಣಾಧಿಕಾರಿ ಮೊಹಮ್ಮದ್ ಫಾರೂಕ್, ಹಾಸ್ಟೆಲ್ ವಾರ್ಡನ್ಗಳಾದ ರತ್ನಮ್ಮ, ಪುಷ್ಪಲತಾ, ಬಾಳೆಪುಣಿ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಮೊಹಮ್ಮದ್ ನಾಜೀರ್ ನಡಪದವು, ಇಬ್ರಾಹಿಂ ನಡುಪದವು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಳಿಯಾರ್, ಮಂಗಳೂರು ಸಿಂಡಿಕೇಟ್ ಸದಸ್ಯ ಅಚ್ಯುತ ಗಟ್ಟಿ ಕೊಣಾಜೆ, ಕೊಣಾಜೆ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯೆ ಗುಲಾಬಿ ಶೆಟ್ಟಿಗಾರ್, ಪಜೀರ್ ಗ್ರಾಮ ಪಂಚಾಯತ್ ಸದಸ್ಯ ಇಮ್ತಿಯಾಜ್, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಚಂದ್ರಿಕಾ ರೈ, ಕೊಣಾಜೆ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷೆ ಚಂಚಲಾಕ್ಷಿ, ಮಾಜಿ ಸದಸ್ಯ ಶೌಕತ್ ಅಲಿ, ತಾಲೂಕು ಪಂಚಾಯತ್ ಮಾಜಿ ಸದಸ್ಯೆ ಪದ್ಮಾವತಿ ಈ ಸಂದರ್ಭ ಉಪಸ್ಥಿತರಿದ್ದರು.
ಸೈತೇ ಪೋಣು ಮಾರೆ.
ಐತೇ ಪೋಂಡು ಮಾರೆ. ಆ, ಏ ರಕ್ಷಣ್ ಬ್ರೂ, ಈರ್ದಾನೆ ಮೂಲು?
ಎನ್ನ ಒಪ್ಪಾಡು ಮಾರೆ, ನಿಖಲ್ದಾನೆ ಈ ಕಾಸ್ಟ್ಯೂಮ್ ಉಡು ಈ ಲೊಕೇಶನ್ ಡಿ.
ರೀಲ್ಸ್ ಮಲ್ಪೆರ ಬತ್ತೀನಿ.
ರೀಲ್ಸ್ ಮಲ್ಪೆರೆ ಬತ್ತೀನಿ.
ಐಕದಾಯ ಮಾರೆ, ಮುಸುಂಟುನು ಮಲ್ಲ ಮೂಡೆ ದಿಂಜಿನ ಮುಜ್ಜು ತಲಕ ಮಲ್ಪೋರು ರೀಲ್ಸ್ ಮಲ್ತು ನಾಡು.
ಎನ್ನ ಮೊಬೈಲ್ ಹ್ಯಾಂಗ್, ಅಲ್ಲ ಮೊಬೈಲ್ ಚಾರ್ಜ್ ಉಂತುಜಿ.
ಅತ್ತು ಮಾರೆ, ನಿಕ್ಲು ಈತ್ ಕಾಸು ಮಲ್ಪೋರು, ನಿಕ್ಲೆ ಕೊಂಚ ಮೊಬೈಲ್ ದೆ ಪೆರ ಆಪುಜ.
ಮೊಬೈಲ್ ದೆಪ್ಪೆರ್ ಉಂಡಿ ಆಂಡ ಫ್ರೆಂಡ್ಸ್ ನಕ್ಲ ಕೇಂಡ ಒರಿ ಒರಿ ಒಂಜೊಂಜಿ ಔಟ್ಲೆಟ್ ಪನ್ಪೇರು.
ಮಂಡೆ ಪರಂಗದ ಪದಂಗೆ ಅದು ಪೋತುನ್.
ನಿಕ್ಲ ಪದಂಗಿನ ಕೊಡೋದು ನಾಯಿಗೆ ಬಾಡ್ಲಿ, ನಿಕ್ಲು ಸೀದಾ ತೊಕ್ಕೊಡ್ದ ಅನು ಮೊಬೈಲ್ ಸೆಂಟರ್ಗೆ ಬೋಲೆ.
ಅಲ್ಪ ಇ ಎಂ I ಉಂಡಾ?
ಉಂಡೋ.
ಝೀರೋ ಡೌನ್ ಪೇಮೆಂಟ್ ಉಂಡಾ?
ಉಂಡೋ.
ಮೊಬೈಲ್ ಸರ್ವಿಸ್ ಉಂಡಾ?
ಉಂಡೋ.
ಬ್ರ್ಯಾಂಡ್ ಪ್ರಮೋಟರ್ಸ್ ಫೆಸಿಲಿಟಿ ಉಂಡಾ?
ಉಂಡೋ.
ಡೆಮೋ ಡಿಸ್ಪ್ಲೇ ಉಂಡಾ?
ಉಂಡೋ.
ಡಿಸ್ಕೌಂಟ್ ಉಂಡಾ?
ಉಂಡೋ.
ಮಾತ ಬ್ರ್ಯಾಂಡ್ದ ಮೊಬೈಲ್ ಉಂಡಾ?
ಮೆಲ್ಲಾಗಿದ್ರು.
ದಾದಾ.
ಮುಂಡು.
ಚುಟ್ಟಿ ಪನ್ನಿಟ್ಟಾಂಡ್.
ಇಂದೇ ಇಂದೇ.
ಈದಾದ ಪುಂಡಿ ಬೇತನಂತು ಇನ ಬಕ ಒತ್ತುವ.
ಅತ್ತಿ. ದಾದ ಗೊತ್ತುಂಡೆ, ನಮ್ಮಲ್ ಉಂಡತ್ತೆ ಅನು ಮೊಬೈಲ್ ಸೆಂಟರ್ಗೇ ಪೋಯವೆ.
ಆ, ಆ.
ಆತ್ ಪಕ್ಕ ಬೋರ ಮಾರ ಎಂಚಿನ
ಅಲ್ಪ- ಅಲ್ಪ ಎಕ್ಸ್ಚೇಂಜ್ ಉಂಡಾ?
ಒಯ್ಕ್ ನೆಕ್ಕ.
ಅತ್ತಿಯೇ ಮೊಬೈಲ್.
ಅತ್ತಿಯೇ ಮೊಬೈಲಿಯೇ.
ಉಂಡು ಕೂಡ ಬಲ್ತಾನ ಮಾರ್ಲು. ನಿಕ್ಲಿಗ್ಲ ಮೊಬೈಲ್ ಬೋರ್ಡ ಅಪ್ಪಗಂಡ ಇತ್ತಿನ ನಮ್ಮ ಅನು ಮೊಬೈಲ್ ಸೆಂಟರ್ಗೆ ಬಲೆ ಬಲೆ. ಅನು ಮೊಬೈಲ್ ಸೆಂಟರ್, ತೊಕ್ಕೊಟ್ಟು ಫ್ಲೈಓವರ್ the ಬರಿಟಿ, ಜಸ್ಟ್ ಅವರ ವಿಸಿಟ್ ಮನ್ಪುಲೈತೆ.